ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ಹೊಸ ರೆಸಿಪಿದೊಂದಿಗೆ ಬಂದಿದ್ದೇನೆ. ನೋಡಿ, ಹುಣಸೆ ಚಿಗುರಿನ ಬೇಳೆ ತವ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ನೋಡಿ, ಹುಣಸೆ ಚಿಗುರು ಈ ಥರ ಇರುತ್ತದೆ. ಹುಣಸೆ ಚಿಗುರು ಎಂದರೆ ಹುಣಸೆಕಾಯಿ ಗಿಡ ಇರುತ್ತಲ್ಲ, ಅದಕ್ಕೆ ಈ ದಿನದಲ್ಲಿ ಹೂವು ಬಿಟ್ಟಿರುತ್ತದೆ. ಅದರಿಂದ ನಾವು ಬೇಳೆ ತವವನ್ನು ಮಾಡಿದರೆ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಅದಕ್ಕೆ ನಾನು ಮಾಡುವುದಕ್ಕೆ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿ ತರಿತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನಂತರ ಈಗ ಇದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಬಟ್ಲದಲ್ಲಿ ಒಂದು ಬಟ್ಲದಷ್ಟು ಬೇಳೆಯನ್ನು ತಗೊಂಡಿದ್ದೇನೆ. ಬೇಳೆ ಒಂದು ಸತ ನಾವು ಚೆನ್ನಾಗಿ ತೊಳಿಬೇಕು. ನೋಡಿ, ಇವಾಗ ಸ್ವಲ್ಪ ನೀರನ್ನು ಹಾಕಿದ್ದೇನೆ. ಈಗ ನಾವು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಇದಕ್ಕೆ ಹಾಕಬೇಕು. ಹಾಗೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಮತ್ತು ಈಗ ಇದಕ್ಕೆ ಹುಣಸೆ ಚಿಗುರನ್ನು ಹಾಕಬೇಕು. ನೋಡಿ, ಈ ದಿನದಲ್ಲಿ ಹುಣಸೆ ಚಿಗುರು ಎಲ್ಲ ಕಡೆ ಸಿಕ್ಕೇ ಸಿಗುತ್ತದೆ. ಈಗ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲವೂ ಒಂದ್ಸತ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವು ಇದಕ್ಕೆ ಟೊಮೆಟೊ ಅದು ಏನೂ ಹಾಕ್ಬ ಹಾಕಬಾರ್ದು, ಬರೀ ಹುಣಸೆ ಚಿಗುರು ಹಾಕಿ ಮಾಡಬೇಕು. ಹುಣಸೆ ಚಿಗುರೇ ಹುಳಿಯಾಗಿ ಇರುತ್ತದೆ, ಹಾಗಾಗಿ ಏನೂ ಹಾಕಬೇಡಿ. ಈಗ ಮೇಲ್ಗಡೆ ಮುಚ್ಚಿ ಎರಡು ವಿಸಿಲನ್ನು ಕೂಗಿಸ್ಕೋಬೇಕು ನಾವು. ನೋಡಿ, ಸ್ವಲ್ಪ ಮೆತ್ತಗೇ ಇರಬೇಕು ಬೇಳೆ. ನೋಡಿ, ಇಷ್ಟಿದ್ರೆ ಸಾಕು. ಈಗ ಎಲ್ಲವೂ ಚೆನ್ನಾಗಿ ಕುದ್ದಿದೆ. ನೋಡಿ, ಹುಣಸೆ ಚಿಗುರು ಕೂಡ ಚೆನ್ನಾಗಿ ಕುದ್ದು ಹುಳಿ ಬಿಟ್ಟಿರುತ್ತದೆ. ನೋಡಿ, ಇಷ್ಟು ಮೆತ್ತಗಾದರೆ ಸಾಕು ಬೇಳೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ. ನೋಡಿ, ಹುಳಿ ಇರುವುದರಿಂದ ಬೆಲ್ಲ ನೋಡಿ ನಿಮಗೆ ಎಷ್ಟು ಬೇಕಷ್ಟು ಅಂತ ಹುಳಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕೋಬೇಕು ನಾವು. ಈಗ ಒಂದು ದಟ್ಟಿಸೋ ಮಣಿಯಿಂದ ನಾವು ಇದನ್ನು ಚೆನ್ನಾಗಿ ಸಣ್ಣಗೆ ಆಗುವವರೆಗೂ ಬೇಳೆಯನ್ನು ನಾವು ದಟ್ಟಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ. ನೋಡಿ, ತುಂಬ ತೆಳುವಾಗಿ ಮಾಡಲು ಹೋಗಬೇಡಿ, ಸ್ವಲ್ಪ ತವ ಅಂದರೆ ಗಟ್ಟಿಯಾಗೇ ಇರಬೇಕು. ನೋಡಿ, ಎಲ್ಲವೂ ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಈಗ ಇದನ್ನು ಕುದಿಯಲು ಇಡಬೇಕು. ನೋಡಿ, ಚೆನ್ನಾಗಿ ಕುದಿಬೇಕು ಬೇಳೆ. ಈಗ ಅದು ಕುದಿಯುವಾಗ ನಾವು ಈ ಕಡೆಗೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಆದ ನಂತರ ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕಿ. ಬೆಳ್ಳುಳ್ಳಿ ಕೂಡ ಅಷ್ಟೇ ಚೆನ್ನಾಗಿ ಕೆಂಪಗಾಗಬೇಕು. ಒಗ್ಗರಣೆ ಅಂದರೆ ತುಂಬಾ ಘಮಘಮವಾಗಿ ಕೆಂಪಗೆ ಇರಬೇಕು, ಅಂದರೆ ಒಗ್ಗರಣೆ ಚೆನ್ನಾಗಿರುತ್ತದೆ. ಈಗ ಇದಕ್ಕೆ ಸ್ವಲ್ಪ ಇಂಗು ಹಾಕಿ, ತವ ಅಂದರೆ ಇಂಗು ಹಾಕಲೇಬೇಕು ನಾವು. ಈಗ ಒಣಮೆಣಸಿನ್ಕಾಯಿ ಇಂಗು ಸ್ವಲ್ಪ ಜಾಸ್ತಿನೇ ಹಾಕಿದರೂ ಪರವಾಗಿಲ್ಲ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿ ಸ್ವಲ್ಪ ಚೆನ್ನಾಗಿ ಕೆಂಪಗಾಗಬೇಕು ಒಗ್ಗರಣೆ. ಕೆಂಪಗಾದ ನಂತರ ನಾವು ಈಗ ಇದಕ್ಕೆ ಕುದಿಯೋ ಬೇಳೆಗೆ ಈಗ ಒಗ್ಗರಣೆಯನ್ನು ಹಾಕಬೇಕು ನಾವು. ನೋಡಿ, ಬೇಳೆ ಚೆನ್ನಾಗಿ ಕುದೀತಾ ಇದೆಯಲ್ಲ, ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕಿ ನೋಡಿ. ಹುಣಸೆ ಚಿಗುರಿನ ತವ ಒಂದು ಸತನಾದರೂ ನೀವು ಮಾಡಿ ನೋಡಿ ಹೇಗಿದೆ ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ತವಾ ರೆಡಿ ಆಯಿತು. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್.